ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚೆಗೆ ನಾವು ರಾಜ್ಯದಲ್ಲಿ ಕೇಳ್ತಿರುವಂತಹ ಸುದ್ದಿ ಹೇಗಿದೆ ಅಂದ್ರೆ ಬರೀ ದರೋಡೆ ದರೋಡೆ ದರೋಡೆ. ಜನರಲ್ಲಿ ಸಹಜವಾಗಿ ಆತಂಕ ಜಾಸ್ತಿ ಆಗಿದೆ. ಯಾರಾದರೂ ಆಗಂತಕರು ಅಥವಾ ಅಪರಿಚಿತರನ್ನು ನೋಡಿದಾಗ ಅವರನ್ನು ಕೂಡ ಅನುಮಾನದ ದೃಷ್ಟಿಯಲ್ಲಿ ನೋಡುವಂತಾಗಿದೆ. ಹಿಂದೆ ಕಳ್ಳರು ಮತ್ತು ಈ ದರೋಡೆಕೋರರು ಪೊಲೀಸರನ್ನ ನೋಡಿದ್ರೆ ಭಯ ಪಡ್ತಾ ಇದ್ರು. ಪರಿಸ್ಥಿತಿ ಈಗ ಹೇಗಾಗಿದೆ ಅಂದ್ರೆ ಪೊಲೀಸರಿಗೆ ಸವಾಲು ಹಾಕಿ ಎಸ್ಕೇಪ್ ಆಗ್ತಿದ್ದಾರೆ. ಹೀಗಾಗಿ ಪೊಲೀಸರೇ ಅವರನ್ನು ನೋಡಿದ್ರೆ ಆತಂಕಗೊಳ್ಳುವಂತ ಪರಿಸ್ಥಿತಿ ಎದುರಾಗಿಬಿಟ್ಟಿದೆ. ಹೆಚ್ಚು ಸದ್ದು ಮಾಡಿದ್ದು ನಾಲ್ಕು ದರೋಡೆ ಪ್ರಕರಣ. ಒಂದು ವಿಜಯಪುರದ ದರೋಡೆ ಪ್ರಕರಣ. ಅಲ್ಲಿ ಸಾಲು ಸಾಲು ನಾಲ್ಕೈದು ಮನೆಗಳಲ್ಲಿ ದರೋಡೆಯನ್ನ ಮಾಡಲಾಯಿತು. ಕೊನೆಯದಾಗಿ ಆ ದರೋಡೆಕೋರರ ಗ್ಯಾಂಗಿನ ಒಬ್ಬನ ಕಾಲಿಗೆ ಫೈರ್ ಮಾಡಿ ಅವನನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಒಂದು ಸಣ್ಣದಾಗಿ ಅಲ್ಲಿ ಪ್ರಗತಿಯನ್ನ ಕಂಡಿದ್ದಾರೆ ಪೊಲೀಸರು. ಮತ್ತೊಂದು ಈ ಮಂಗಳೂರು ಭಾಗದಲ್ಲೇ ವಿಟ್ಲದ ಸಿಂಗಾರಿ ಬೀಡಿ ಮಾಲೀಕರ ಮನೆಗೆ ಇಡಿ ಅಧಿಕಾರಿಗಳ ಸೋಗಿನಲ್ಲಿ ಎಂಟ್ರಿ ಕೊಟ್ಟು ಮೂವತ್ತು ಲಕ್ಷ ಎತ್ಕೊಂಡು ಎಸ್ಕೇಪ್ ಆಗಿದ್ದಾರೆ. ಅವರಿಗೆ ಸಂಬಂಧಪಟ್ಟಾಗ ಯಾವುದೇ ಸುಳಿವು ಸಿಕ್ಕಿಲ್ಲ. ಅದಾದ ಬಳಿಕ ಬೀದರ್ನ ಎಟಿಎಂ ದರೋಡೆ ಪ್ರಕರಣ. ಓರ್ವ ಸಿಬ್ಬಂದಿಯನ್ನ ಸಾಯಿಸಿ ಇನ್ನೋರ್ವ ಸಿಬ್ಬಂದಿಯ ಎದೆಗೆ ಗುಂಡನ್ನ ಹಾಕಿ ಎಂಬತ್ತ ಮೂರು ಲಕ್ಷ ಎತ್ಕೊಂಡು ಎಸ್ಕೇಪ್ ಆಗಿದ್ದಾರೆ. ಅದರ ಬೆನ್ನಲ್ಲೇ ಮಂಗಳೂರಿನ ದರೋಡೆ ಪ್ರಕರಣ. ಮಂಗಳೂರಿನ ಕೋಟೆಕಾರು ಸಹಕಾರಿ ಬ್ಯಾಂಕ್ಗೆ ಎಂಟ್ರಿ ಕೊಟ್ಟು ಅಲ್ಲೂ ಕೂಡ ಕೈಗೆ ಸಿಕ್ಕಿದಂತ ಚಿನ್ನಾಭರಣವನ್ನು ಎತ್ಕೊಂಡು ಎಸ್ಕೇಪ್ ಆಗಿದ್ದಾರೆ. ಅವರಿಗೆ ಸಂಬಂಧಪಟ್ಟ ಹಾಗೆಯೂ ಕೂಡ ಯಾವುದೇ ಸುಳಿವು ಸಿಕ್ಕಿಲ್ಲ. ಈಗ ನಾನು ಈ ಎರಡು ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿಯನ್ನು ಕೊಡ್ತೀನಿ. ಒಂದು Bidar ATM, ಮತ್ತೊಂದು ಮಂಗಳೂರು ದರೋಡೆಗೆ ಸಂಬಂಧಪಟ್ಟ ಹಾಗೆ. ಯಾಕಂದ್ರೆ ಜನರಲ್ಲಿ ಬಹಳ ಆತಂಕವನ್ನ ಜಾಸ್ತಿ ಮಾಡಿರುವಂತ ಎರಡು ದರೋಡೆ ಪ್ರಕರಣಗಳಿದು. ಈಗ ಈ ಎ ಟಿ ಎಂ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟ ಒಂದಷ್ಟು ಸಣ್ಣ ಸಣ್ಣ ಸುಳಿವು ಸಿಕ್ಕಿದೆ. ಆದರೆ ಅವರನ್ನ ಬಲೆಗೆ ಬೀಳಿಸುವಷ್ಟರ ಮಟ್ಟಿಗಿನ ಸಾಕ್ಷ್ಯಾಧಾರಗಳು ಲಭ್ಯ ಆಗಿಲ್ಲ. ಕಾರಣ ಏನಪ್ಪಾ ಅಂದ್ರೆ ಆ ದರೋಡೆಕೋರರು ಸಣ್ಣ ಟೆಕ್ನಿಕಲ್ ಎವಿಡೆನ್ಸ್ ಅನ್ನು ಕೂಡ ಉಳಿಸಿಲ್ಲ. ಪ್ರಮುಖವಾಗಿ ದರೋಡೆಗೂ ಮುನ್ನ, ದರೋಡೆ ಆದ ನಂತರವೂ ಕೂಡ ಯಾವುದೇ ಫೋನನ್ನು ಕೂಡ ಬಳಸ್ತಾ ಇಲ್ಲ. ಇದು ಪೊಲೀಸರಿಗೆ ಒಂದು ರೀತಿಯಲ್ಲಿ ಹಿನ್ನಡೆ ಉಂಟಾಗಿದೆ. ಘಟನೆ ನಡೆದಿದ್ದು ಹದಿನಾರನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಯ ಸುಮಾರಿಗೆ. ಇವತ್ತು ಹದಿನೇಳಾಯಿತು, ಹದಿನೆಂಟನೇ ತಾರೀಕಿನಲ್ಲಿದ್ದೇವೆ. ಆದರೆ ಇಲ್ಲಿಯವರೆಗೂ ಕೂಡ ದೊಡ್ಡ ಮಟ್ಟಿಗಿನ ಪ್ರಗತಿ ಏನೂ ಕೂಡ ಕಂಡಿಲ್ಲ. ಪೊಲೀಸರಿಗೆ ಒಂದು ರೀತಿಯಲ್ಲಿ ಮತ್ತೆ ಮತ್ತೆ ಈ ಕೇಸ್ನಲ್ಲಿ ಹಿನ್ನಡೆಯೇ ಆಗ್ತಾ ಇದೆ. ಸದ್ಯದ ಅಪ್ಡೇಟ್ ಏನು ಎನ್ನುವಂಥದ್ದು ಗಮನಿಸ್ತಾ ಹೋಗೋಣ. ಎ ಟಿ ಎಂ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಹದಿನಾರನೇ ತಾರೀಕು ಹನ್ನೊಂದು ಗಂಟೆ ಸುಮಾರು ಎಂಟ್ರಿ ಕೊಡ್ತಾರೆ. ಎ ಟಿ ಎಂ ಮಷೀನ್ಗೆ ಹಣವನ್ನು ಹಾಕೋದಿಕ್ಕೆ ತಗೊಂಡು ಹೋಗ್ತಿದ್ದ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಫೈರ್ ಮಾಡ್ತಾರೆ. ಓರ್ವ ಸಿಬ್ಬಂದಿ ಸಾವನ್ನಪ್ತಾರೆ, ಇನ್ನೊಬ್ಬರಿಗೆ ಗಂಭೀರವಾದಂಥ ಗಾಯ ಆಗತ್ತೆ. ಬೈಕ್ನಲ್ಲೇ ಎಂಬತ್ತ ಮೂರು ಲಕ್ಷ ರೂಪಾಯಿಯಷ್ಟು ಬಾಕ್ಸ್ನಲ್ಲಿ ಎತ್ಕೊಂಡು ಎಸ್ಕೇಪ್ ಆಗ್ತಾರೆ. ಅದಾದ ಬಳಿಕ ಬಾಕ್ಸ್ ಇಂದ ಹಣವನ್ನ ತಮ್ಮ ತಾವು ತಂದಿದ್ದಂಥ ಬ್ಯಾಗ್ಗೆ ಡಂಪ್ ಮಾಡ್ತಾರೆ. ಅಲ್ಲಿಂದ ಸೀದಾ ಕರ್ನಾಟಕ ಗಡಿಯನ್ನ ದಾಟಿ ಹೈದರಾಬಾದ್ಗೆ ಎಂಟ್ರಿ ಕೊಡ್ತಾರೆ. ರಾತ್ರಿ ರೋಷನ್ ಬಸ್ಸನ್ನ ಬುಕ್ ಮಾಡ್ತಾರೆ. ಆ ಬಸ್ಸಲ್ಲಿ ಹೋಗುವ ಸಂದರ್ಭದಲ್ಲಿ ಬ್ಯಾಗ್ ಅನ್ನ ಚೆಕ್ ಮಾಡೋದಿಕ್ಕೆ ಬಂದಂತಹ ಆ ಬಸ್ಸಿನ ಮ್ಯಾನೇಜರ್ ಜಹಾಂಗೀರ್ ಅವರಿಗೆ ಮೊದಲು ಹಣದ ಆಮಿಷವನ್ನ ಒಡ್ತಾರೆ. ಅದಾದ ಬಳಿಕ ಅವರ ಮೇಲೆಯೂ ಕೂಡ ಫೈರ್ ಮಾಡಿ ಅವರನ್ನು ಕೂಡ ಗಾಯಗೊಳಿಸಿ ಅಲ್ಲಿಂದ ಎಸ್ಕೇಪ್ ಆಗಿಬಿಡ್ತಾರೆ ಈ ದರೋಡೆಕೋರರು. ಆರಂಭದಲ್ಲಿ ಸ್ಪ್ರೆಡ್ ಆದಂತ ಸುದ್ದಿ ಏನಪ್ಪಾ ಅಂದ್ರೆ, ಬೀದರ್ ಪೊಲೀಸರು ಅವ್ರನ್ನ ಬಂಧಿಸಿಬಿಟ್ರು, ಒಬ್ಬನನ್ನ ಬಂಧಿಸಿದ್ರಂತೆ, ಇಬ್ಬರನ್ನ ಬಂಧಿಸಿದ್ರಂತೆ, ಹಾಗೆ ಹೀಗೆ ಅಂತ ಹೇಳಿ. ಆದ್ರೆ ಯಾರನ್ನೂ ಕೂಡ ಬಂಧಿಸೋಕೆ ಸಾಧ್ಯ ಆಗಿಲ್ಲ. ಈಗಿನ ಅಪ್ಡೇಟ್ ಏನಪ್ಪಾ ಅಂದ್ರೆ, ಪೊಲೀಸರಿಗೆ ಒಂದಷ್ಟು ಸುಳಿವು ಸಿಕ್ಕಿದೆ. ಇಬ್ಬರಲ್ಲಿ ಒಬ್ಬನ ಹೆಸರು ಇದೀಗ ಗೊತ್ತಾಗಿದೆ. ಆತನ ಹೆಸರು ಮನೀಶ್ ಅಂತೇಳಿ. ಮೂಲತಃ ಆತ ಬಿಹಾರದವನು. ಈ ಮನೀಶ್ ಒಂದು ಗ್ಯಾಂಗ್ ಅನ್ನ ಮಾಡ್ಕೊಂಡಿದ್ದಾನಂತೆ. ಈ ಗ್ಯಾಂಗ್ಗೆ ಅಮಿತ್ ಅನ್ನುವಂಥವನು ಲೀಡರ್ ಎನ್ನುವಂಥ ವಿಚಾರವೂ ಕೂಡ ಗೊತ್ತಾಗಿದೆ. ಈ ಅಮಿತ್ ಅನ್ನುವಂಥವನ ಹೆಸರಿನಲ್ಲಿಯೇ ಇವರು ಬಸ್ಸನ್ನು ಕೂಡ ಬುಕ್ ಮಾಡಿದ್ರು. ಆರಂಭದಲ್ಲಿ ಇದು ಫೇಕ್ ಹೆಸರು ಅಂದ್ಕೊಂಡಿದ್ರು, ಆದ್ರೆ ಆ ಗುಂಪಿನ ನಾಯಕನ ಹೆಸರು ಎನ್ನುವಂಥ ವಿಚಾರವೂ ಕೂಡ ಗೊತ್ತಾಗ್ತಾ ಇದೆ. ಈ ಗ್ಯಾಂಗ್ ಹಿಂದೆ ಛತ್ತೀಸ್ಗಢದಲ್ಲಿ ರಾಬರಿಯನ್ನ ಮಾಡಿತ್ತಂತೆ. ಈಗಲೂ ಕೂಡ ಅವರು ಛತ್ತೀಸ್ಗಢದ ರಾಯ್ಪುರಕ್ಕೆ ಹೋಗೋದಕ್ಕೆ ಬಸ್ ಅನ್ನ ಬುಕ್ ಮಾಡಿದ್ರು. ಅದಾದ ಬಳಿಕ ಬಿಹಾರದಲ್ಲೂ ಕೂಡ ರಾಬರಿಯನ್ನ ಮಾಡಿದ್ದಾರೆ. ಅದಾದ ನಂತರ ಕರ್ನಾಟಕದಲ್ಲಿ ರಾಬರಿ, ಹಾಗೆ ತೆಲಂಗಾಣದ ಹೈದರಾಬಾದ್ನಲ್ಲಿ ಜಹಾಂಗೀರ್ ಅನ್ನುವಂಥ ವ್ಯಕ್ತಿಗೆ ಫೈರ್ ಮಾಡಿ ಹೋಗಿದ್ದಾರೆ. ಹೀಗಾಗಿ ನಾಲ್ಕು ರಾಜ್ಯಗಳಿಗೆ ಈ ದರೋಡೆಕೋರರು ಈಗ ಬೇಕಾಗಿದ್ದಾರೆ. ಎಷ್ಟರ ಮಟ್ಟಿಗೆ ರಾಜಾರೋಷವಾಗಿ ಇವರು ಓಡಾಡ್ತಿದ್ದಾರೆ ಅಂದ್ರೆ, ಒಂದಷ್ಟು C C T V footages ಎಲ್ಲವೂ ಕೂಡ ಇದೀಗ ಲಭ್ಯ ಆಗಿದೆ. ಒಂದು C C T V footage ಅಲ್ಲಿ ಬಹಳ ಸ್ಪಷ್ಟವಾಗಿ ಕಾಣುವ ರೀತಿಯಲ್ಲಿ ಆರಾಮಾಗಿ ಒಂದು ಕೆಂಪು ಕಲರ್ನ ಬ್ಯಾಗ್ ಕಲರ್ನ ಬ್ಯಾಗ್ ಮತ್ತೊಂದು ಕಪ್ಪು ಕಲರ್ನ ಬ್ಯಾಗ್ ಟ್ರಾಲಿ ರೀತಿಯಲ್ಲಿ ಇಟ್ಕೊಂಡು ಆರಾಮಾಗಿ ಓಡಾಡ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಪೊಲೀಸರಿಗೆ ಸವಾಲು ಹಾಕುವ ರೀತಿಯಲ್ಲಿ ಇವರು ಓಡಾಡ್ಕೊಂಡಿದ್ದಾರೆ. ಆದರೆ ಪೊಲೀಸರಿಗೆ ಇವರನ್ನ ಹಿಡಿಯೋಕೆ ಸಾಧ್ಯ ಆಗ್ತಿಲ್ಲ. ಮೂರು ದಿನ ಆದರೂ ಕೂಡ ಏನು ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ಈಗಿನ ಟೆಕ್ನಾಲಜಿ ಏನೇನು ಬಳಸ್ಕೊಂಡ್ರೂ ಸಾಧ್ಯ ಆಗ್ತಾ ಇಲ್ಲ. ಅದರ ಅರ್ಥ ಏನಪ್ಪಾ ಅಂದ್ರೆ, ಪೊಲೀಸರು ಚುರುಕಿಲ್ವೋ ಇನ್ನೊಂದು ಮತ್ತೊಂದು ಅದು ಬೇರೆ ವಿಚಾರ. ಆದ್ರೆ ಇಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ, ಈ ರಾಬರಿ ಮಾಡುವಂಥವ್ರು ಪಕ್ಕಾ ಪ್ರೊಫೆಷನಲ್ ದರೋಡೆಕೋರರು. ಅಂದ್ರೆ ಆಕಸ್ಮಿಕವಾಗಿ ಬಂದು ದರೋಡೆ ಮಾಡೋದು ಅಥವಾ ಯಾವುದೇ ಅನುಭವ ಇಲ್ಲದೆ ದರೋಡೆ ಮಾಡೋದಲ್ಲ, ಬಹಳ ಅನುಭವಸ್ಥರು, ಬಹಳ ಎಕ್ಸ್ಪೀರಿಯನ್ಸ್ ಇರುವಂಥವ್ರು. ಪೊಲೀಸರಿಗೆ ಹೇಗೆ ಚಳ್ಳೆಹಣ್ಣು ತಿನ್ನಿಸ್ಬೇಕು, ಈಗಿನ ಟೆಕ್ನಾಲಜಿಯನ್ನ ಭೇದಿಸಿ ನಾವು ಹೇಗೆ ದರೋಡೆ ಮಾಡಬೇಕು, ಪೊಲೀಸರಿಂದ ತಪ್ಪಿಸ್ಕೊಂಡು ನಾವು ಹೇಗೆ ನಮ್ಮ ನಮ್ಮ ಊರಿಗೆ ತಲುಪಬೇಕು, ಎಲ್ಲವೂ ಕೂಡ ಬಹಳ ಚೆನ್ನಾಗಿ ಅರಿತಿರುವಂಥವರು. ಈ ಕಾರಣಕ್ಕಾಗಿ ಸಣ್ಣ ಟೆಕ್ನಿಕಲ್ ಎವಿಡೆನ್ಸ್ ಅನ್ನು ಕೂಡ ಉಳಿಸಿಲ್ಲ. ಫೋನ್ ಒಂದನ್ನ ಬಳಸದೇ ಇದ್ಬಿಟ್ರೆ ನಾವು ಬಚಾವ್ ಅನ್ನೋದನ್ನು ಕೂಡ ಅವ್ರು ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಯಾವುದೇ ಲಾಡ್ಜ್ನಲ್ಲಿ ಉಳಿದಿರ್ಲಿ ಅಥವಾ ಎಲ್ಲೇ ಉಳಿದಿರ್ಲಿ, ಅಲ್ಲೂ ಕೂಡ ಯಾವುದೇ ಸಣ್ಣ ಸುಳಿವನ್ನು ಕೂಡ ಬಿಟ್ಟಿಲ್ಲ. ಹೈದರಾಬಾದ್ನಲ್ಲಿ ಬಸ್ನ ಮ್ಯಾನೇಜರ್ ಮೇಲೆ ಫೈರ್ ಮಾಡಿದ್ರು ಕೂಡ ಅಲ್ಲೂ ಪೊಲೀಸರಿಗೆ ಹೇಳಿಕೊಳ್ಳುವಂತ ಟೆಕ್ನಿಕಲ್ ಎವಿಡೆನ್ಸ್ ಸಿಗ್ತಾ ಇಲ್ಲ. ಸದ್ಯಕ್ಕೆ ಹೈದರಾಬಾದ್ನಲ್ಲೇ ಓಡಾಡ್ತಿದ್ದಾರಂತೆ. ಹೈದರಾಬಾದಿಂದ ಹೊರಗಡೆ ಹೋಗೋಕೆ ಸಾಧ್ಯ ಆಗಿಲ್ಲ. ಯಾಕಂದ್ರೆ ಎಲ್ಲ ಕಡೆಗಳಲ್ಲೂ ಕೂಡ ಪೊಲೀಸರು ಹುಡುಕಾಡ್ತಿದ್ದಾರೆ. ಬೀದರ್ ಪ್ಲಸ್ ಹೈದರಾಬಾದ್ ಎರಡೂ ಪೊಲೀಸರು ಹುಡುಕಾಡ್ತಿದ್ದಾರೆ. ಆದ್ರೆ ಹೈದರಾಬಾದ್ ಒಳಗಡೆಯೇ ಇದ್ರೂ ಕೂಡ ಪೊಲೀಸರ ಕೈಗೆ ಮಾತ್ರ ಸಿಕ್ಕಾಕೊಳ್ತಿಲ್ಲ. ಅಷ್ಟು ಚೆನ್ನಾಗಿ ಆರಾಮಾಗಿ ಓಡಾಡ್ಕೊಂಡಿದ್ದಾರೆ. ಇನ್ನೊಂದು C C T V footage ಸಿಕ್ಕಿದೆ. ಆ ಫುಟೇಜ್ ಅಲ್ಲಿ ಕೈಯಲ್ಲಿ ಬ್ಯಾಗ್ ಇಲ್ಲ, ಬ್ಯಾಗ್ ಅನ್ನು ಎಲ್ಲೋ ಇಟ್ಟು ಬಂದಿದ್ದಾರೆ. ನನ್ನ ಪ್ರಕಾರ ಯಾವುದೋ ಲಾಡ್ಜ್ ಅಲ್ಲಿ ಇಟ್ಟಿರುವಂತ ಸಾಧ್ಯತೆ ಇದೆ.
ಇಷ್ಟೆಲ್ಲ ಸುದ್ದಿ ಆಗ್ತಾ ಇದ್ರು ಕೂಡ ಲಾಡ್ಜ್ ಸಿಬ್ಬಂದಿಗೆ ಇದೆಲ್ಲ ಗೊತ್ತಾಗಲ್ವಾ ಏನೋ ಗೊತ್ತಿಲ್ಲ. ಆರಾಮಾಗಲ್ಲೂ ಕೂಡ ಕೈ ಬೀಸ್ಕೊಂಡು ಓಡಾಡ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಪೊಲೀಸರಿಗೆ ಸವಾಲು ಹಾಕೊಂಡು ಓಡಾಡ್ತಿದ್ದಾರೆ, ಏನೂ ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ಇದು ಎ ಟಿ ಎಂ ದರೋಡೆ ಪ್ರಕರಣದ ಸಂಬಂಧದ ಅಪ್ಡೇಟ್. ಇನ್ನು ಮಂಗಳೂರಿನ ದರೋಡೆ ಪ್ರಕರಣ, ಇದು ಕೂಡ ಬಹಳ ಪ್ರೊಫೆಷನಲ್ಸ್ಗಳೇ ಮಾಡಿದಂತಹ ಕೆಲಸ. ಇದು ಕೇರಳಕ್ಕೇನೋ ಓಡ್ ಹೋಗಿದ್ದಾರಂತೆ. ಇಲ್ಲಿವರೆಗೆ ಅವ್ರಿಗೆ ಸಂಬಂಧಪಟ್ಟಾಗಿ ಕೂಡ ಹೆಚ್ಚು ಸುಳಿವು ಸಿಕ್ಕಿಲ್ಲ. ಇವರಿಗೆ ಬ್ಯಾಂಕ್ನ ಸಿಬ್ಬಂದಿಯೇ ಸಾಥ್ ಕೊಟ್ಟಿರಬಹುದು ಎನ್ನುವಂತ ಅನುಮಾನ ಮೂಡ್ತಾ ಇದೆ. ಅಂದ್ರೆ ಸಿ ಸಿ ಟಿವಿ ಕೆಟ್ಟು ಹೋದ ದಿನವೇ ಎಂಟ್ರಿ ಕೊಟ್ಟಿದ್ದು ನೋಡ್ತಾ ಇದ್ರೆ, ಪೊಲೀಸರು ಸಿ ಎಂ ಭದ್ರತೆಗೆ ಹೋಗಿದ್ದ ದಿನ, ಎಲ್ಲ ಅಂಗಡಿ ಮುಂಗಟ್ಟನವರೆಲ್ಲ ನಮಾಜ್ ಮಾಡೋದಕ್ಕೆ ಹೋದಂತ ಸಂದರ್ಭ, ಅದೇ ಸಂದರ್ಭದಲ್ಲಿ ಇವ್ರು ನೀಟಾಗಿ ಎಂಟ್ರಿ ಕೊಟ್ಟು ದರೋಡೆ ಮಾಡ್ಕೊಂಡು ಹೋಗಿದ್ದು ನೋಡ್ತಾ ಇದ್ರೆ ಯಾಕೋ ಅನುಮಾನ ಬರ್ತಾ ಇದೆ, ಯಾರೋ ಸ್ಥಳೀಯರು ಅಥವಾ ಸಿಬ್ಬಂದಿ ಏನಾದರೂ ಸಾಥ್ ಕೊಟ್ಟಿರಬಹುದಾ ಅಂತ. ಇದು ಒಳ್ಳೆ ಸಿನಿಮಾ ರೀತಿಯಲ್ಲಿದೆ. ಸಿನಿಮಾ ಮಾಡಿದ್ರೆ ಒಂದೊಳ್ಳೆ ನೂರು ಕೋಟಿ ದುಡಿಮೆ ಮಾಡುವಂಥ ಸಿನಿಮಾ ಆಗ್ಬಹುದೇನೋ, ಅಷ್ಟು ನೀಟಾಗಿ ಪ್ಲಾನ್ ಮಾಡಿದ್ದಾರೆ. ನಾನು ಮತ್ತೆ ಜಾಸ್ತಿ ಹೇಳೋಕೆ ಹೋಗಲ್ಲ, ಯಾಕಂದ್ರೆ ನಿನ್ನೆ ವಿಡಿಯೋ ಮಾಡೋದ್ರಲ್ಲಿ ಕಂಪ್ಲೀಟ್ ಡೀಟೇಲ್ ಅನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಇವತ್ತಿನ ಅಪ್ಡೇಟ್ ಮಾತ್ರ ಕೊಡ್ತೇನೆ. ಈಗ ಪೊಲೀಸರಿಗೆ ಸಿಕ್ಕಿರುವಂಥ ಮಾಹಿತಿಯ ಪ್ರಕಾರ ಎರಡು ಕಾರನ್ನ ಬಳಸಿದ್ದಾರಂತೆ ಪೊಲೀಸರನ್ನ ದಿಕ್ಕು ತಪ್ಪಿಸುವಂತ ಉದ್ದೇಶದಿಂದ. ಹಾಗೆ ಸಿಬ್ಬಂದಿಯೊಬ್ಬರ ಫೋನನ್ನು ಎತ್ಕೊಂಡು ಹೋಗಿದ್ದಾರೆ. ಕೇರಳ ಗಡಿ ಭಾಗದಲ್ಲಿ ಆ ಫೋನನ್ನು ಎಸ್ದು ಹೋಗ್ಬಿಟ್ಟಿದ್ದಾರೆ. ಪೊಲೀಸರು ಅದೇ ಫೋನನ್ನು ಟ್ರ್ಯಾಕ್ ಮಾಡಿದ್ದಾರೆ. ಆದರೆ ಕೇರಳಕ್ಕೆ ಎಂಟ್ರಿ ಕೊಟ್ಟಾದ ನಂತರ ಆ ಫೋನ್ಗೆ ಸಂಬಂಧಪಟ್ಟ ಹಾಗೆಯೂ ಕೂಡ ಯಾವುದೇ ಮಾಹಿತಿಯೂ ಕೂಡ ಇಲ್ಲ. ಈಗ ಸಣ್ಣದಾದಂಥ ಅನುಮಾನ ಏನಪ್ಪಾ ಅಂದ್ರೆ, ವಿಟ್ಲದಲ್ಲಿ ಇಡಿ ಅಧಿಕಾರಿಗಳ ಹೆಸರಲ್ಲಿ ದೋಚಿದ್ರಲ್ಲ, ಅದೇ ಗ್ಯಾಂಗ್ ಏನಾದ್ರೂ ಇವ್ರು ಇರಬಹುದಾ ಅಂತ. ಅಲ್ಲೂ ಆರು ಜನ ಬಂದಿದ್ರು, ಇಲ್ಲೂ ಆರು ಜನ, ಹೀಗಾಗಿ ಅವರೇ ಇರಬಹುದಾ ಅಂತ ಒಂದು ಸಣ್ಣ ಅನುಮಾನ ಬಂದಿದೆ. ಅದರ ಆಚೆಗೆ ಯಾವುದೇ ಹೆಚ್ಚಿನ ಮಾಹಿತಿಯು ಕೂಡ ದರೋಡೆಕೋರಿಗೆ ಸಂಬಂಧಪಟ್ಟಾಗ ಸಿಕ್ಕಿಲ್ಲ. ಆದರೆ ಇದೀಗ ಬ್ಯಾಂಕ್ ಮುಂದೆ ಹಣವನ್ನ ಡೆಪಾಸಿಟ್ ಮಾಡಿದಂಥವ್ರು, ಚಿನ್ನವನ್ನ ಇಟ್ಟಂಥವ್ರು ಬಂದು ಸಹಜವಾಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಮ್ಮ ಕತೆ ಏನು, ನಿಮ್ಮ ಬ್ಯಾಂಕನ್ನು ನಂಬಿ ನಾವೆಲ್ಲವನ್ನೂ ಕೂಡ ಇಟ್ಟು ಹೋಗಿಬಿಟ್ಟಿದ್ವಿ ಅಂತ. ಬ್ಯಾಂಕ್ನವರ ನಿರ್ಲಕ್ಷ್ಯವೂ ಕೂಡ ಬಹಳ ಚೆನ್ನಾಗಿ ಕಾಣುತ್ತೆ ಬಿಡಿ. ಐದು ವರ್ಷದ ಹಿಂದೆ ಅದೇ ಬ್ಯಾಂಕ್ನಲ್ಲಿ ದರೋಡೆಗೆ ಪ್ರಯತ್ನ ಆಗಿತ್ತು. ಅದೇ ಬ್ಯಾಂಕ್ ಸಿಬ್ಬಂದಿಯ ಕಡೆ ಒಬ್ಬರೇ ಅಂಥದ್ದೊಂದು ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಈಗಲೂ ಕೂಡ ಅವ್ರು ಎಚ್ಚೆತ್ಕೊಂಡಿಲ್ಲ. ಸೆಕ್ಯೂರಿಟಿ ಗಾರ್ಡ್ ಇಲ್ಲ, ಗನ್ ಮ್ಯಾನ್ ಇಲ್ಲ, ಅಲ್ರಾಮ್ ಇಲ್ಲ, ಏನು ಕೂಡ ಇಲ್ಲ. ಹೀಗೆ ಆಗ್ತಾ ಹೋಗ್ಬಿಟ್ರೆ ಇನ್ನು ಅದೆಷ್ಟು ದರೋಡೆ ರಾಜ್ಯದಲ್ಲಿ ನಡೆಯುತ್ತೋ ಗೊತ್ತಿಲ್ಲ. ಬಂಧುಗಳು, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.